ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಯಾವುದೇ ಒಂದು ಮೂರು ಪ್ರಶ್ನೆಯನ್ನು ನೀವಿಲ್ಲಿ ಕೇಳಬಹುದು. ಈಗ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಪ್ರಶ್ನೆ ಉಂಟು, ಸಮಸ್ಯೆ ಉಂಟು, ಆಸೆ ಕೋರಿಕೆ ಉಂಟು ಅಂದರೆ ಅದು ಆಗುತ್ತಾ ಇಲ್ವಾ, ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಅದು ನೆರವೇರುತ್ತಾ ಇಲ್ವಾ ಅಂತ ನೀವಿಲ್ಲಿ ನೋಡಿ ಮೂರು ಪ್ರಶ್ನೆಯನ್ನು ಕೇಳಬಹುದು. ಇಲ್ಲ ನನಗೆ ಒಂದೇ ಪ್ರಶ್ನೆ ಇರೋದು ಕೇಳಲಿಕ್ಕೆ ಅಂದಾಗ ನೀವು ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಅಥವಾ ಎರಡು ಪ್ರಶ್ನೆ ಉಂಟು ಸರಿ, ಮೂರು ಪ್ರಶ್ನೆ ಉಂಟು, ಮೂರು ಪ್ರಶ್ನೆಯನ್ನು ಕೂಡ ನೀವಿಲ್ಲಿ ಕೇಳ್ಬೋದು. ಅಂದರೆ ಆಸೆಯನ್ನು ಇಟ್ಕೊಂಡು ಕೇಳಬಹುದು, ಸಮಸ್ಯೆಯನ್ನು ಇಟ್ಕೊಂಡು ಕೇಳಬಹುದು, ಅಥವಾ ಇನ್ಯಾವುದೇ ವಿಷಯದ ಮೇಲೆ ನೀವಿಲ್ಲಿ ಕೇಳ್ಬೋದು. ಯಾವ ಎಲ್ಲ ವಿಷಯದ ಮೇಲೆ ಕೇಳ್ಬೋದು ಅಂದರೆ ಯಾವುದೇ ಒಂದು ನಿಮ್ಮ ಸಮಸ್ಯೆ, ಆಸೆ, ಕೋರಿಕೆ ಎಂಥದ್ದೇ ಆಗಿರ್ಬೋದು ನೋಡಿ ಇಲ್ಲಿ ನೀವು ಕೇಳ್ಬೋದು. ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ, ನಿಮ್ಮ ಮದುವೆಯ ಬಗ್ಗೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ಮದುವೆ ಆಗಬೇಕು ಅನ್ನೋದು, ಗಂಡ ಹೆಂಡತಿಯ ಸಮಸ್ಯೆ, ಮಕ್ಕಳು ನಿಮ್ಮ ಮಾತು ಕೇಳಬೇಕು ಅನ್ನೋದು, ಅಥವಾ ಏನೋ ಒಂದು ಜೀವನದಲ್ಲಿ ಕೆಲಸ ಇಲ್ಲ ನನಗೆ, ಏನಕ್ಕೆ ಕೈ ಹಾಕಿದ್ರು ಲಾಸ್ ಆಗ್ತಾ ಉಂಟು, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತಾ, ಅಥವಾ ನನಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗುತ್ತಾ ಅನ್ನೋದು ಇರಬಹುದು. ಎಂಥದ್ದೇ ನೀವು ಇಲ್ಲಿ ಕೇಳಬಹುದು. ಮೊದಲಿಗೆ ನೀವು ಒಂದು ಪೇಪರ್ ಪೆನ್ ತಗೊಂಡು ನೀವೇನು ಪ್ರಶ್ನೆ ಕೇಳಬೇಕು, ಏನು ನಿಮ್ಮದು ಸಮಸ್ಯೆ ಉಂಟು, ಏನು ನಿಮ್ಮದು ಆಸೆ ಕೋರಿಕೆ ಉಂಟು ಅಂತ ಆ ಪೇಪರ್ನಲ್ಲಿ ಬರೆಯಿರಿ. ಆ ನಂತರ ನೀವು ಒಂದೇ ಒಂದು ಪ್ರಶ್ನೆಯನ್ನು ಇಟ್ಟು ಕೇಳಬಹುದು, ಅಥವಾ ಮೂರು ಪ್ರಶ್ನೆ ಉಂಟು ನನ್ನ ಜೊತೆ ಅಂದ್ರೂ ಓಕೆ ಕೇಳಿ. ಆ ನಂತರ ನೀವು ನಿಮ್ಮ ಇಷ್ಟ ದೈವ, ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮೊದಲನ ಪ್ರಶ್ನೆಯನ್ನು ನೀವು ನೆನ್ಪು ಮಾಡಿಕೊಳ್ಳಿ. ಅದಕ್ಕೆ ನಿಮಗೆ ಈ ಮೂರು ಹೂವಿನಲ್ಲಿ, ಗುಲಾಬಿ ಹೂವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರ ಯಾವ ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಆ ಪ್ರಶ್ನೆಗೆ, ಮೊದಲನೇ ಪ್ರಶ್ನೆಗೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಎರಡನೇ ಪ್ರಶ್ನೆ ಕೇಳಿ ನಿಮ್ಮ ಇಷ್ಟ ದೈವ, ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಆ ನಂತರ ನಿಮಗೆ ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹೂವು ಆಕರ್ಷಣೆಯಾಗುತ್ತೆ ಆ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾವ್ದು ನೋಡಿ ಕೊನೆಗೆ ಉಳಿದಿರುತ್ತೆ ಹೂ, ಅದು ನಿಮ್ಮ ಮೂರನೇ ಪ್ರಶ್ನೆಗೆ ಅಂತ ಕನ್ಸಿಡರ್ ಮಾಡಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸಕಲ ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಯಾರೆಲ್ಲ ಮೊದಲನೇ ಹೂವನ್ನು, ಗುಲಾಬಿ ಹೂವನ್ನು ಆಯ್ಕೆ ಮಾಡಿಕೊಂಡು ಮೊದಲನೆಯ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಅದು ನಿಮ್ಮ ಸಮಸ್ಯೆ ಕುರಿತಿರ್ಬೋದು, ನಿಮ್ಮ ಆಸೆ ಕೋರಿಕೆಯ ಬಗ್ಗೆ ಇರಬಹುದು, ಅಥವಾ ಆರೋಗ್ಯದ ಸಮಸ್ಯೆ, ಹಣದ ಬಗ್ಗೆ, ಅಥವಾ ಮದುವೆಯ ಬಗ್ಗೆ ಇರಬಹುದು, ಪ್ರೀತಿಸಿದವರ ಬಗ್ಗೆ ಇರಬಹುದು. ಇಲ್ಲಿ ನೀವು ಏನು ಅಂದ್ಕೊಂಡಿರ್ತೀರಿ ನೋಡಿ, ಅದು ಆಗುತ್ತೆ. ನಿಮಗೆ ಏನು ಸೇರಬೇಕು, ಏನು ಅಂದ್ಕೊಂಡಿದ್ದೀರಾ ಅದು ನೆರವೇರುತ್ತೆ. ಈಗ ಮಕ್ಕಳಾಗಿಲ್ಲ, ಮಕ್ಕಳಾಗುತ್ತಾ ನಮಗೆ ಅಂದರೆ ಖಂಡಿತವಾಗಿಯೂ ಆಗುತ್ತೆ ನೋಡಿ. ನಂಬಿಕೆ ಇರಬೇಕು. ನೀವು ಏನೇ ಒಂದು ಮಾಡಿದ್ರು. ಮತ್ತು ಜಾಬ್ ಸಿಗ್ತಾ ಇಲ್ಲ, ನನಗೆ ಕೆಲಸ ಸಿಗುತ್ತಾ ಅಂದರೆ ತುಂಬ ಉತ್ತಮವಾದಂತಹ ಜಾಬು ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮಗೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಕೂಡ ಸಿಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ಏನು ಅಂದ್ಕೊಂಡ್ರು ನೀವು ಅದು ನೆರವೇರುತ್ತೆ. ಇಲ್ಲಿ ಯಾವುದೇ ಒಂದು ಡೌಟ್ ಬೇಡ ನಿಮಗೆ. ಮತ್ತು ನಿಮಗೆ ಇಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ನೀವು ಏನೇ ಮಾಡಿದ್ರು ನೋಡಿ. ಕೆಲವರಿಗೆ ಇಲ್ಲಿ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಅಂತ ಕಾಣಿಸ್ತಾ ಉಂಟು. ಸೊ ಹಾಗಾಗಿ ಸ್ವಲ್ಪ ಧೈರ್ಯ ಇರಬೇಕು ನಿಮಗೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇವಾಗ ಕೆಲವರಿಗೆ ನಮ್ಮ ಪ್ರೇಮಿ ನಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ, ಖಂಡಿತವಾಗಿ ವಾಪಸ್ ಬರ್ತಾರೆ, ಎಲ್ಲನೂ ಮೊದಲಿನ ಥರ ಸರಿಯಾಗುತ್ತೆ. ನೀವು ಇಲ್ಲಿ ತಾಳ್ಮೆಯಿಂದ ಇರಬೇಕು. ಹಾಗೆಯೇ ನೀವು ಎಷ್ಟು ಪಾಸಿಟಿವ್ ಆಗಿ ಪಾಸಿಟಿವ್ ವೈಬ್ರೇಷನಲ್ಲಿ ಇರ್ತೀರಾ, ಅದು ನಿಮಗೆ ಆಟೋಮೆಟಿಕ್ ಆಗಿ ವರ್ಕ್ ಆಗಲಿಕ್ಕೆ ಶುರುವಾಗುತ್ತೆ, ಕೆಲಸ ಆಗುತ್ತೆ ನಿಮ್ಮದು. ಏನೇ ಒಂದು ವಿಷಯವನ್ನು ಇಟ್ಕೊಂಡು, ಸಮಸ್ಯೆಯನ್ನು ಇಟ್ಕೊಂಡು, ಆಸೆ ಕೋರಿಕೆಯನ್ನು ಇಟ್ಕೊಂಡು ಅದು ಸಕ್ಸಸ್ ಆಗುತ್ತೆ. ಏನು ಅದರ ಬಗ್ಗೆ ಚಿಂತೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಆ ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿರಬಹುದು. ನಿಮ್ಮ ಪ್ರೀತಿ ಬಗ್ಗೆ ಇರಬಹುದು, ಜಾಬ್ ಬಗ್ಗೆ ಇರ್ಬೋದು, ಮನೆ ಕಟ್ಟುವುದರ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ಎಜುಕೇಷನ್ ಬಗ್ಗೆ ಇರಬಹುದು. ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಇದು ಆಗುವಂತಹ ಲಕ್ಷಣ ಇಲ್ಲ ಸದ್ಯದ್ದು ಪರಿಸ್ಥಿತಿಯಲ್ಲಿ. ಅಂದರೆ ನೀವು ಕೂಡ ಅದರ ಮೇಲೆ ಸರಿಯಾಗಿ ಫೋಕಸ್ ಮಾಡ್ತಾ ಇಲ್ಲ. ಬೇಕಾ ಬೇಡವಾ, ಸಿಗುತ್ತಾ ಇಲ್ವಾ, ಮನಸ್ಥಿತಿಯೇ ಸರಿ ಇಲ್ಲ ಇಲ್ಲಿ ಯಾಕೋ ನಿಮ್ಮದು. ಒಮ್ಮೆ ಇದ್ದ ಮನಸ್ಥಿತಿ ನಿಮಗೆ ಇನ್ನೊಂದು ಸಲ ಇರಲ್ಲ. ನೀವೇ ಇಲ್ಲಿ ಕ್ಲಾರಿಟಿಯಾಗಿ ಇಲ್ಲ. ಹಾಗಾಗಿ ಇದು ದ್ವಂದ್ವ ಮನಸ್ಥಿತಿಯಲ್ಲಿ ನಿಮ್ಮದು ಇದ್ದೀರಾ. ಹಾಗಾಗಿ ಇಲ್ಲಿ ನೀವು ಪಾಸಿಟಿವ್ ವೈಬ್ರೇಷನಲ್ಲಿ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಹಾಗಾಗಿ ನೀವು ನೆಗೆಟಿವ್ ವೈಬ್ರೇಷನಲ್ಲಿ ಇದ್ದೀರಾ. ನಿಮಗೇನೆ ತುಂಬ ಡೌಟ್ಸ್ ಉಂಟು, ಟೆನ್ಷನ್ ಉಂಟು, ಬೇಕಾ ಬೇಡವಾ ಅಂದರೆ ಯಾವುದೇ ಆಗಿರ್ಬೋದು. ಇಲ್ಲಿ ಕನ್ಫ್ಯೂಷನ್ ತುಂಬ ಉಂಟು. ನೀವೇನು ಅಂದ್ಕೊಂಡ್ರು ನೆಟ್ ಪ್ರೆಸೆಂಟ್ ಅದು ಆಗಲ್ಲ, ವೆಯ್ಟ್ ಮಾಡಬೇಕಾಗುತ್ತೆ. ಆಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗಾಗಿ ಮತ್ತು ಇಲ್ಲಿ ಪ್ರೀತಿಯ ಬಗ್ಗೆ ಕೇಳಿದ್ರು ಅವರ ಮನಸ್ಥಿತಿ ಚೇಂಜ್ ಆಗಬೇಕು. ಕೆಲವರಿಗೆ ಇಲ್ಲಿ ಎಲ್ಲರಿಗೂ ಅಂತ ಹೇಳಲ್ಲ, ಅವರ ಲೈಫಲ್ಲಿ ಬೇರೆ ಯಾರಾದರೂ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಹಾಗಾಗಿ ಅಲ್ಲಿ ಕೂಡ ಕ್ಲಾರಿಟಿ ಅನ್ನುವುದು ಇಲ್ಲ. ಯಾರು ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಕೇಳಿದ್ದೀರಾ, ಆಗಲ್ಲ ಅಂತ ಅಲ್ಲ, ಎಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಆಗುವ ಲಕ್ಷಣಗಳು ಇಲ್ಲ ಅದು.
ಒಂದು ನೀವಿಲ್ಲಿ ಕೆಲಸ ಮಾಡ್ಬೋದು. ನೀವು ನಿಮ್ಮದೇನು ಕೆಲಸ ಉಂಟು, ಏನು ಮಾಡ್ತಾ ಇದ್ದೀರಾ, ಅದರಲ್ಲಿ ನೀವು ಖುಷಿಯಾಗಿರಿ. ಮತ್ತು ಅದರ ಬಗ್ಗೆ ನೀವು ಜಾಸ್ತಿ ಯಾವುದೇ ಒಂದು ಟೆನ್ಷನ್ ಇರ್ಬೋದು, ಸಮಸ್ಯೆ ಇರ್ಬೋದು, ಜಾಸ್ತಿ ಫೋಕಸ್ ಮಾಡಿದಷ್ಟು ನೀವಿಲ್ಲಿ ಅದು ವರ್ಕ್ ಆಗಲ್ಲ, ನಿಮಗೆ ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ನಿಮ್ಮಷ್ಟಕ್ಕೆ ನೀವಿರಿ, ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಪ್ರೇಯರ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನಿಮಗೆ ಒಂದು ಪಾಸಿಟಿವ್ ಶಕ್ತಿ ಅನ್ನೋದು ಸಿಗುತ್ತೆ. ಅದು ಸ್ವಲ್ಪ ಲೇಟ್ ಆದ್ರೂ ನಿಮಗೆ ಆಗಬೇಕು. ಹಾಗಾಗಿ ಆಗಲೇ ಆಗಬೇಕು ಆಗಲೇ ಆಗಬೇಕು ಅಂದರೆ ಆಗಲ್ಲ, ಅಂದರೆ ಆಗುವಂಥ ಲಕ್ಷಣಗಳು ಇಲ್ಲ. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳಿದ್ದೇನೆ ನಾನು. ಪ್ರಾರ್ಥನೆಗೆ ತುಂಬ ಶಕ್ತಿ ಉಂಟು. ಹಾಗಾಗಿ ಯಾರೆಲ್ಲ ಮೂರನೇ ಗುಲಾಬಿ ಹೂವನ್ನು ಇಟ್ಕೊಂಡು ನಿಮ್ಮ ಪ್ರಶ್ನೆಯನ್ನು ಕೇಳಿದ್ದೀರಾ, ಆ ಪ್ರಶ್ನೆ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿರ್ಬೋದು, ಸ್ವಂತ ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಜಾಬ್ ಇರ್ಬೋದು, ಪ್ರಮೋಷನ್ ಇರ್ಬೋದು, ಪ್ರೀತಿಯ ವಿಷಯ ಇರ್ಬೋದು, ಮದುವೆ ರಿಲೇಟೆಡ್ ಎಲ್ಲನೂ ಸಕ್ಸಸ್ ಆಗುತ್ತೆ ನಿಮ್ಮದು. ಖಂಡಿತವಾಗಿ ನೀವು ಏನು ಅಂದ್ಕೊಂಡಿದ್ದೀರಾ ಅದು ನಿಮಗೆ ಸಿಗುತ್ತೆ. ಅದು ಪರ್ಮನೆಂಟಾಗಿ ನಿಮ್ಮ ಜೊತೆನೇ ಇರುತ್ತೆ. ಒಬ್ಬ ವ್ಯಕ್ತಿಗೆ ಶಾಶ್ವತವಾದಂತಹ ಪ್ರೀತಿಯನ್ನು ಬಯಸ್ತಾರೆ ಎಲ್ಲರೂ ಕೂಡ, ನಾವು ಪರ್ಮನೆಂಟಾಗಿ ಖುಷಿಯಾಗಿ ಇರಬೇಕು ಅಂತ. ಅಂಥದ್ದು ನಿಮಗೆ ಸಿಗುತ್ತೆ. ಎಲ್ಲನೂ ನೀವೇನು ಅಂದ್ಕೊಂಡ್ರು ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನಿಟ್ಟು ಕೇಳಿರಬಹುದು, ಎಲ್ಲನೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ. ನೀವಿಲ್ಲಿ ಟೆನ್ಷನ್ ಮಾಡುವಂತಹ ಅಗತ್ಯ ಏನೂ ಇಲ್ಲ. ಪ್ರಶ್ನೆ ಪ್ರಮೋಷನ್ ಸಿಗುತ್ತಾ ಅನ್ನೋದಿರಬಹುದು, ಸಿಗುತ್ತೆ. ನಮಗೆ ನಾವು ಪ್ರೀತಿಸಿದ ಹುಡುಗನ ಜೊತೆ ಹುಡುಗಿ ಜೊತೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ, ಮನೆಯವರು ಒಪ್ತಾರಾ ಅಂದರೆ ಖಂಡಿತವಾಗಿಯೂ ಅದು ಕೂಡ ಎಸ್ ಅಂತ ಹೇಳ್ತೇನೆ ನಾನು. ಹಾಗೆಯೇ ಗೌರ್ಮೆಂಟ್ ಜಾಬ್ ಸಿಗುತ್ತಾ ಅಂದರೆ ಅದು ಕೂಡ ಎಸ್. ನೀವಿಲ್ಲಿ ಪ್ರಯತ್ನ ಪಡಬೇಕಾಗುತ್ತೆ. ಸ್ವಲ್ಪನೂ ಪ್ರಯತ್ನ ಪಟ್ಟಿಲ್ಲ ಅಂದರೆ ಏನು ವರ್ಕ್ ಆಗಲ್ಲ. ನಮ್ಮದು ಕೂಡ ಪ್ರಯತ್ನ ನೋಡಬೇಕು, ಆವಾಗ ಆಟೋಮೆಟಿಕ್ಕಾಗಿ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನೀವು ಬಿಸ್ನೆಸ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಯಾವುದಾದ್ರೂ ಹೊಸ ಬಿಸ್ನೆಸ್ ಮಾಡಬೇಕಂದ್ರೂ ಅದು ಕೂಡ ಕ್ಲಿಕ್ ಆಗುತ್ತೆ, ಮಾಡ್ಬೋದು, ಯಾವುದೇ ಸಮಸ್ಯೆ ಇಲ್ಲ. ಬಟ್ ನಿಮಗೆ ಇಲ್ಲಿ ಏನಂದರೆ ನೀವು ಸ್ವಲ್ಪ ಚಂಚಲ ಮನಸ್ಸಿನವರಾಗಬಾರ್ದು. ಕೆಲವೊಂದ್ಸಲ ನೀವು ಇಲ್ಲಿ ಯಾಕೋ ಒಂದು ಕಡೆ ವೀಕ್ ಆಗ್ತೀರಾ. ಹಂಡ್ರೆಡ್ ಪರ್ಸೆಂಟ್ ನಾನು ಆಗುತ್ತೆ ಅಂತ ಹೇಳಿದ್ರು ನಿಮಗೆ ಅಲ್ಲಿ ಏನೋ ಒಂದು ಕ್ಲಾರಿಟಿ ಇರಲ್ಲ. ನೀವು ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ದೈವ ದೇವರ ಮೇಲೆ ನಿಮಗೆ ನಂಬಿಕೆ ಇರಲಿ. ಖಂಡಿತವಾಗಿಯೂ ನೀವು ಏನು ಅಂದ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಅದರಲ್ಲಿ ನೀವು ತುಂಬ ಮೇಲೆ ಮಟ್ಟಕ್ಕೆ ಹೋಗ್ತೀರಾ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.